ಸುಂದರ ಕಾರ್ಯಕ್ರಮದ ಇಪ್ಪತ್ತು ಇಪ್ಪತ್ತೈದನೋ ಅಥವಾ ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನ ಎರಡು ವರ್ಷ ಈ ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ ಅತ್ಯಂತ ಮಹತ್ವದ ಈ ಕಾರ್ಯಕ್ರಮದ ಬಿ ಡಿ ಪಿ ಎಸ್ ಸಂಸ್ಥೆಯ ಎಸ್ ಕೆ ಎಂ ಎಸ್ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಹಾಗೂ ಬೀಳ್ಕೊಡು ಸಮಾರಂಭದ ನಮ್ಮ ಅಪ್ಪಟ ಶಿಷ್ಯರಾದಂಥ ಹಾಗೂ ಡಾಕ್ಟರ್ ಮುಜಾವರ್ ಅವರು ಮುಖ್ಯ ಅತಿಥಿಗಳಾಗಮಿಸಿದ್ದಾರೆ. ಮುಖ್ಯ ಅತಿಥಿಗಳಾದಂಥ ಮುಜಾವರ್ ಅವರೇ, ಇದೀಗ ತಾನೇ ನಿರ್ಗಮಿಸಿದ ನಮ್ಮ ಸಂಸ್ಥೆಯ ಖಜಾಂಚಿಗಳವರೇ ಹಾಗೂ ನಮಗೆ ಸದಾಕಾಲ ಎಸ್ ಕೆ ಎಂ ಎಸ್ ಕಾಲೇಜನ್ನ ಅಭಿವೃದ್ಧಿಗೆ ನಮಗೆಲ್ಲರಿಗೆ ಮಾರ್ಗದರ್ಶನ ಮಾಡುವಂತ ಯುವಕರಾದಂಥ ನೋಡಲ್ ಅಧಿಕಾರಿಗಳಂತ ಶಂಕರ್ ವಾಲ್ಮೀಕಿ ಹಾಗೂ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಕೇಂದ್ರಬಿಂದು ಕಿರೀಟಪ್ರಾಯರಾದಂಥ ತಮ್ಮದೇ ಆದಂಥ ಭವಿಷ್ಯವನ್ನ ನಿರೀಕ್ಷೆಯಲ್ಲಿರುವಂತ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಈ ಕಾರ್ಯಕ್ರಮ ನಾವು ಬೀಳ್ಕೊಡುವ ಸಮಾರಂಭ ಮಾಡಬೇಕಂತ ಅನ್ನುವಂತ ಒಂದು ಉದ್ದೇಶ ನಮ್ಮೆಲ್ಲ ಉಪನ್ಯಾಸಕ ಬಂಧುಗಳು ಒಂದು ಹದಿನೈದು ದಿನ ಹಿಂದ್ಗಡೆ ಏನಿಲ್ಲ ಸರ್, ಒಂದು ನಾವು ಬೀಳ್ಕೊಡೋ ಸಮಾರಂಭ ಮಾಡಬೇಕಂತ ಮಾಡಿದ ಸರ ಅಂತನ್ನುವಂಥದನ್ನ ವಿದ್ಯಾರ್ಥಿಗಳು ಉಪನ್ಯಾಸ ಕೇಳಿದಾಗ ಉಪನ್ಯಾಸಕರು ನನ್ನ ಗಮನ ತಂದರು. ತಂದಾಗ ನಮ್ದೊಂದು ಆಸೆ ಏನಂದ್ರೆ, ನಮ್ಮ ಬೆಳೆದಂತ ವಿದ್ಯಾರ್ಥಿಗಳನ್ನ ತಂದೆ ನಾನು ಪರಿಚಯ ಮಾಡ ನನಗೊಂದು ದೊಡ್ಡ ಅಭಿಮಾನ ಅದು. ಅದಕ್ಕೆ ಒಂದು ಹೇಳ್ತಿರ್ತಾರೆ, ನೆನೆಯುವ ಬಾಳಿನ ಬುದ್ಧಿ ಅಂತ. ನಾವೇನೇ ನೆನೆಸ್ಬೇಕಂದ್ರೆ ನಮ್ಮ ಬದುಕಾಲ ವೈಭವವನ್ನ, ನಾವು ನಡೆದು ಬಂದಂತ ದಾರಿಯವನ್ನ, ಅದನ್ನ ನಾವು ಮುಂದೆ ಪ್ರೋತ್ಸಾಹಿಸಬೇಕು. ನಮ್ಮವ್ರು ನಾವು ದೊಡ್ಡವರು ಮಾಡಬೇಕು, ನಮ್ಮವ್ರು ನಾವು ಗುರುತಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದ ನನ್ನ ವಿದ್ಯಾರ್ಥಿಗಳು ಎಲ್ಲಾದ್ರೂ ಇದ್ದಾರೆ ಏನಿದ್ದಾರೆ ಅಂತ. ಅಂತ ಸಂದರ್ಭದೊಳಗ ನಮ್ಮ ಕಾಂಬ್ಳೆ ಮೇಡಮ್ ಅವರು ಸಹಿ ಮಾಡೋದು ಬಂದ್ರು. ಬೆಳಗ್ಗೆ ಬೆಳಗ್ಗೆ ನಾವು ವಿಚಾರದಾಗಿದ್ದೆ, ನಮಗ ಜಾವರ್ ಮೇಡಮ್ ಅವರು, ಬೆಳಗಾದ ಮೇಡಮ್ ಅವರು, ಆಮೇಲೆ ಕೆಲವು ವಿದ್ಯಾರ್ಥಿಗಳು ಸರ್ ನಮ್ಮ ಬೀಳ್ಕೊಡು ಸಮಾರಂಭ ಯಾವಾಗ ಮಾಡ್ತಾರೆ ಅಂತ ಕೇಳ್ತಾ ಇದ್ರು. ಅಂತ ಅನ್ನುವಂತ ಸಂದರ್ಭದೊಳಗ ಮೇಡಮ್ ಅವ್ರು ನನಗ ಬೀಳ್ಕೊಡು ಸಮಾರಂಭ ಮಾಡೋದು ಅಂತಂದ್ರ ಅವ್ರು ನಮ್ಮ ಗುರುಗಳನ್ನ ಮುಜಾವರ್ ಸರ್ ಕರ್ಸಿದ್ರೆ ಚೆನ್ನಾಗಿತ್ತು ಅಂತಂದ್ರು. ಆ ಅದು ನೋಡಿ, ಅದೇ ಕೋ ಇನ್ಸಿಡೆಂಟ್ ಅಂತ, ವೈದ್ಯನ ಹೇಳಿದ್ದು ಒಂದೇ, ರೋಗಿ ಬಯಸಿದ್ದು ಒಂದೇ ಏನೋ ಅಂತ. ಹಾಗೆ ನಾವು ವಿಚಾರ ಮಾಡ್ತಾ ಇದ್ದಾಗಲೇ ನನ್ನ ಬುದ್ಧಿ ಸ್ಪಟದಲ್ಲಿ ಬರೋಕ್ಕಿಂತ ಮುಂಚೆನೆ ಅದು ಅದಕ್ಕೆ ಹೇಳ್ತಾರೆ, ಯಾರು ನೆನೀತಿರ್ತಾರೆ ಅವರ ಮನದೊಳಗ ಅವ್ರು ಸದಾಕಾಲ ಇರ್ತಾರೆ, ಅವರೇ ನಮ್ಮ ವಿದ್ಯಾರ್ಥಿ ಮುಜಾವರ್ ಸರ್ ಅಂತ ಹೇಳಿದ್ರು.
ಸೊ ಈ ವಿಷಯವನ್ನ ತೆಗೆದುಕೊಂಡು ನಮ್ಮ ಆಡಳಿತಾಧಿಕಾರಂತ ನಾವು ಶಂಕರ್ ಸರ್ ಅಂತೇಳಿ ಒಂದು ಮೀಟಿಂಗ್ ಮಾಡಿ ಕೇಳಿದೆ, ಸರ್ ಹಿಂಗೇನ್ ನೋಡೋರು ಅವ್ರು ಹೇಳಿದೆ, ಹಿಂಗೇನ್ ಸರ್ ಬೀಳ್ಕೊಡೋ ಸಮಾರಂಭ ಮಾಡಬೇಕಾಗಿ ಮಾಡಿದ್ದೇವೆ. ಆ ಅವ್ರು ಒಂದು ಮಾತು ಹೇಳಿದ್ರು, ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಗೆ ಚೆನ್ನಾಗಿರುವಂತವ್ರು ಮತ್ತು ಚೆನ್ನಾಗಿ ಮೋಟಿವೇಶನ್ ಆದಂತವ್ರನ್ನ ಕರೆಸ್ರಿ ಸರ್ ಅಂತ ಅವರು ನಮಗೊಂದು ಆದೇಶ ಕೊಟ್ಟರು. ಅವಾಗ ನಾ ಪ್ರಸ್ತಾಪ ಮಾಡಿದೆ, ಇಲ್ಲ ಸರ್ ನಾವು ಕಲ್ತು ಹೋದಂತ ವಿದ್ಯಾರ್ಥಿಗಳಿದ್ದಾನೆ, ಒಳ್ಳೆಯ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಬೆಳೆದಿದ್ದಾರೆ, ಅವ್ರನ್ನೇ ಕರೆಸುವಂತ ಒಂದು ಅಭಿಲಾಷೆ ನಮಗಿದೆ ಅಂತಂದ್ರು. ಅವ್ರು ತಕ್ಕಂತ ಭಾಳ ಚಲೋ ಆತ್ರಿ, ನೀವು ಕರ್ಸೇ ಬಿಡ್ರಿ ಅಂತಂದ್ರು. ಇಂಥ ಡೇಟ್ ಅಂತ ಹೇಳಿದ್ರು, ಡೇಟ್ನು ಕೂಡ ನಮ್ಗೆ ಒಪ್ಪಿಗೆ ಕೊಟ್ಟರು. ಆ ಕಾರಣದಿಂದ ಇವತ್ತು ಈ ಸುಂದರ ಕಾರ್ಯಕ್ರಮ ನಿರ್ಮಾಣ ಆಯಿತು. ಆ ನಾವು ಬಯಸಿದಾಗೆ ಒಂದು ಶಶಿಯಾಗಿ ಅವ್ರು ಹೇಳಿದ್ರು, ನಮ್ಮ ಜೀವನ ಯಾರು ಕೂಡ ಎಷ್ಟು ಮುಕ್ತ ವಿಚಾರದಿಂದ ಒಬ್ಬ ವಿದ್ಯಾರ್ಥಿ ಇವತ್ತು ನಾವು ಖುಷಿ ಪಡಬೇಕು. ಯಾಕೆ ಖುಷಿ ಪಡಬೇಕಂದ್ರೆ, ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮುಜಾವರವನ್ನ ನಾ ಹೆಚ್ಚು ಎಲ್ಲಿ ನೋಡಿದೀನಿ ಅಂದ್ರೆ ಕಲ್ಲ ಕಂದಗಲ್ ರಂಗಮಂದಿರದೊಳಗ ಅವ್ರು ಯಾವಾಗ ಗೊತ್ತಾಗ ನೋಡಿದಕ್ಕೆ ನಾವು ಸಂತೋಷ ಪಟ್ಟಿದ್ದೀನಿ. ಇವತ್ತು ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ, ನಿಮ್ಗೆ ಗೊತ್ತಿರಲಿ, ಎಷ್ಟು K S I S coaching ನಡೀತವೆ, ಇತಿಹಾಸ ವಿಷಯ ಒಂದು ಮೋಟಿವೇಶನ್ ಸ್ಪೀಚ್ ಆಗಿ ಒಬ್ಬ ಶ್ರೇಷ್ಠ ಉಪನ್ಯಾಸಕನಾಗಿ ಅನೇಕ ನೀವು ಯೂಟ್ಯೂಬ್ ಒಳಗ ಮುಜಾವರ್ ಸರ್ ಅಂತೇಳಿ ನೀವು ಟೈಪ್ ಮಾಡಿ ಅವರು ಸಾಕಷ್ಟು ಇತಿಹಾಸದ ಒಂದು ಕ್ಲಿಪ್ಗಳನ್ನ ಅವ್ರು ಬಹಳ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಒಂದು ಮಾತನ್ನು ಹೇಳ್ತೀನಿ ವಿದ್ಯಾರ್ಥಿಗಳಲ್ಲಿ, ಯಾರು ಡಿಜಿಟಲ್ ಯುಗದೊಳಗೆ ಎಂಟ್ರಿ ಆಗಂಗಿಲ್ಲ, ನೀವೆಲ್ಲರೂ ಹಿಂದಿದ್ದಂಗೆ. ಅವ್ರು ಒಂದು ಮಾತು ಹೇಳಿದರು, ಏನ್ ಹೇಳಿದ್ರು ಅಂದ್ರೆ ಮೊಬೈಲ್ ಬಳಸ್ರಿ, ಎದಕ್ಕೆ ಬಳಸಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ನಾವು ನೀವೆಲ್ಲ ಹಿಂದಿನ ಕಾಲದಾಗಲ್ಲ, ನಾವು ಓದುವಂತ ಸಂದರ್ಭದೊಳಗ, ನಾವು ಅಭ್ಯಾಸ ಮಾಡೋ ಸಂದರ್ಭದೊಳಗ ಆ ಗ್ರಂಥಗಳನ್ನ ಓದ್ಬೇಕು ಅವ್ರು ಹೇಳಿದಂಗ ನಾವೆಲ್ಲ ಬರೆದಿದ್ದೇವೆ. ಏನ್ ನಾವು ಮುಜಾವರ್ ಸರ್ ಹೇಳಿದ್ರು, ದಿನ ಮೂವತ್ತು ಪೇಜ್ ಬರೀಬೇಕು, ದಿನ ಮುನ್ನೂರು ಪೇಜ್ ಬರೀಬೇಕು ಅಂತ ಹೇಳ್ತಿದ್ರಲ್ಲ. ಪ್ರತಿ ವಿದ್ಯಾರ್ಥಿ ನಾವು ಕಲಿಯುವಂತ ಸಂದರ್ಭದೊಳಗ ನಮ್ಮ ಸರ್ ಅತಿ ಕಡಿಮೆ ಅಂದ್ರು ದಿನಕ್ಕೊಂದು ಐವತ್ತು ಪೇಜ್ ಬಳಸ್ತಿದ್ರು. ನಿಮ್ಗೆ ಗೊತ್ತಿರಲಿ, ನಾವು ಓದುವತ್ನ ನಾವೇನ್ ಬಿ ಎ ಓದ್ತಿದ್ದೇವೆ, ನಾವು ಎಂಬತ್ತ ಆರು, ಎಂಬತ್ತೇಳು, ಎಂಬತ್ತೆಂಟರೊಳಗೆ ಹೇಳ್ದೆ. ಆಮೇಲೆ ನಾಲ್ಕು ನಾಲ್ಕು ಗ್ರಂಥಗಳನ್ನ ಆಕಾರಗಳನ್ನ ನೋಡ್ಕೊಂಡು ನೋಟ್ಸ್ ತಯಾರು ಮಾಡ್ಕೊಡ್ಬೇಕು. ಇವತ್ತು ನೀವು ಏನೋ ಮೊಬೈಲ್ ಒಂದು ವಯಸ್ಸು ಹೇಳ್ಬಿಟ್ರೆ ನಿಮಗ ನೋಟ್ಸ್ ಬಂದೇ ಬರ್ತಾವ. ಆಗಿನ ಕಾಲ ಕಷ್ಟ ಇತ್ತು, ಈಗ ಕಷ್ಟ ಇತ್ತು. ಈಗೇನದ ಇಷ್ಟಪಟ್ಟು ಓದ್ಬೇಕಂದೆ. ಮುಜಾವರ್ ಸರ್ ಹೇಳುವಂತ ವಿಚಾರ ನಿಮಗೆ ಯಾಕೆ ಅವ್ರಿಗೆ ಹೇಳಿದ್ರೆ, ಈಗಿನ ಪ್ರಸ್ತುತವಾದಂತ ವಿಚಾರಧಾರೆಗಳನ್ನ, ಪ್ರಸ್ತುತವಾದಂತ ಜ್ಞಾನವನ್ನ, ಈಗಿನ ವಿದ್ಯಾರ್ಥಿಗಳ ಮನೋಭಾವನೆಯನ್ನ ಬಹಳ ಹತ್ತಿರದಿಂದ ಅವ್ರು ತಿಳ್ಕೊಂಡಿದ್ದಾರೆ. ವಿಚಾರ ಮಾಡಿ, ಒಬ್ಬ ನಮ್ಮ ವಿದ್ಯಾರ್ಥಿ ಇವತ್ತೊಂದು ವಿಶ್ವವಿದ್ಯಾಲಯ ಮಟ್ಟದ ಒಬ್ಬ ಶ್ರೇಷ್ಠ ಪ್ರಾಧ್ಯಾಪಕನಾಗಿ, ಒಬ್ಬ ಲೇಖಕನಾಗಿ, ಒಬ್ಬ ಸಾಹಿತ್ಯನಾಗಿ ಇವತ್ತು ಇಡೀ ನಾಡಿನ ತುಂಬಲ್ಲ, ಕೇವಲ ನಮ್ಮ ಬಿಜಾಪುರ ನಗರದಲ್ಲಿ, ಕರ್ನಾಟಕ ರಾಜ್ಯ ಮತ್ತು ಬೇರೆ ಬೇರೆ ಯೂನಿವರ್ಸಿಟಿಗಳಿಗೂ ಕೂಡ ಒಬ್ಬ ಸಂಪನ್ಮೂಲ ವ್ಯಕ್ತಿಗಳಾಗಿ ಇವತ್ತು ಅವ್ರ ನಾಡಿನ ಉದ್ದಕ್ಕೂ ಕೂಡ ತಮ್ಮ ಒಂದು ಪ್ರಚಾರ ಮಾಡ್ತಾರೆ. ಸೊ ಇದು ಯಾರಿಂದ ಸಾಧ್ಯ ಆಗ್ತದೆ? ಅವ್ರು ಹೇಳಿದ್ರಲ್ಲ ಲೇಖಕರಾದರು ಅಂತ. ನೋಡ್ರಿ, ಯಾರಿಗೆ ಸಾಹಿತ್ಯದ ಹಸುವದ, ಯಾರಿಗೆ ಓದಬೇಕಂತ ಹಸುವದ, ಯಾರಿಗೆ ಅದನ್ನ ಬೆಳೆಸ್ಬೇಕಂತ ಹಸುವದಲ್ಲ, ಅದನ್ನ ಅವರು ತಮ್ಮ ರೂಢಿಸ್ಕೊಂಡ್ರು. ಕಷ್ಟನು ಹಿಂದ ಅವರು ಎಂಜಾಯ್ಮೆಂಟ್ ಮಾಡಿದ್ದಾರೆ. ಸ್ಟೂಡೆಂಟ್ ಲೈಫ್ ಹೆಂಗಿರ್ಬೇಕು ಹಂಗಿದ್ದಾರೆ. ಬಟ್ ಸ್ಟೂಡೆಂಟ್ ಲೈಫ್ ದಾಟಿದ ಒಳಗ ಸಮಾಜ ಏನ್ ಬಯಸ್ತದೆ, ನನ್ನಿಂದ ಏನ ಅವರಲ್ಲಿ ವೈಯಕ್ತಿಕವಾದ ದುಃಖಗಳದಾವ, ಅವನ್ನೆಲ್ಲ ಮರ್ತಿದ್ದಾರೆ. ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಹೋಗಿ ನಿಮ್ಗೆ ಇನ್ನೊಂದು ಗೊತ್ತಿರಲಿ, ವಿದ್ಯಾರ್ಥಿ ಅವರಲ್ಲಿ ಒಂದು ಶಿಸ್ತು ಇರಬೇಕು ಅಂತ. ಅವರ ಡ್ರೆಸ್ ಕೋಡ್ ಬೆಳಗ್ಗೆ ನಾವು ಕಾಲೇಜಿನಲ್ಲಿ ಬಂದಾಗ ನಮ್ಗೆ ಬಹಳ ಖುಷಿ ಆಯ್ತು. ಡ್ರೆಸ್ ಕೋಡ್ ಬಹಳ ಇಂಪಾರ್ಟೆಂಟ್. ನಾ ಏನೋ ಜುಬ್ಬ ಹಾಕೊಂಡು ಜಾಕೆಟ್ ಹಾಕೊಂಡು ಬರ್ತಾ ಅಂತ ತಿಳ್ಕೊಂಡಿದ್ದೆ ನನ್ನ ವಿದ್ಯಾರ್ಥಿ. ನಾ ಆಕ್ಚುಲಿ ಕಲ್ಪನೆ ಹೆಂಗ್ ಮಾಡ್ಕೊಂಡಿದ್ದೆ ಅಂದ್ರೆ, ಆ ನಮ್ಮ ವಿದ್ಯಾರ್ಥಿ ಅವೊಂದು ಚಟ ಇತ್ತು, ಲೇಖಕಿದ್ದಾಗ ಒಂದ್ ಜುಬ್ಬ ಹಾಕೋತಿದ್ದ, ಬಗಲಿಗೆ ಒಂದು ಬಾಜು ಒಂದು ಬ್ಯಾಗ್ ಇರ್ತಿತ್ತು, ಅವ್ನು ಜಾಕೆಟ್ ಒಂದು ಇರ್ತಿತ್ತು. ನಾ ಅದೇ ರೂಪದಾಗ ಮುಜಾವರ ಬರ್ಬೋದು ಲೇಖಕ ಅಂತೇಳಿ ನಾ ಭಾವಿಸಿದ್ದೆ. ನಾ ಇವರಿಗೆ ಪಟ್ಟಣ ಸರ್ ಬಂದಿದ್ದೆ, ನಮ್ಮ ಮುಜಾವರ ಲೇಖಕರ ವೇಷನಾಗ ಯಾವ ಬರ್ತಾನೋ ನೋಡ್ತೀರಿ ಸರ್, ನಾವೊಂದ್ ಸ್ವಲ್ಪ ಆ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿದೆ. ಅವರು ಅತ್ಯಂತ ವಿಶ್ವವಿದ್ಯಾಲಯ ಮಟ್ಟದೊಳಗ ಏನು ಹುಡುಕಬೇಕು, ಡ್ರೆಸ್ ಕೋಡ್ ಅಂತಿದೆ. ವಿಶ್ವವಿದ್ಯಾಲಯ ಮಟ್ಟದ ಹೋದಾಗ ಕೋಟು, ಬ್ಲೇಜರು ಇವೆಲ್ಲ ಬೇಕು. ಶಿಸ್ತು ನಾವು ಹೆಂಗೇ ಇರಲಿ, ನಮ್ಮಲ್ಲಿ ಯಾವ ಏನೇ ಇರಲಿ, ಬಟ್ ಮಗುವಿಗೆ ವಿದ್ಯಾರ್ಥಿಗಳೇ ಮಾದರಿ ಆಗುವಂತ ಒಂದು ಡ್ರೆಸ್ ಕೋಡ್ ಅನ್ನೋ ಒಂದು ಐತಿಹ್ಯವನ್ನ ಬೆಳೆಸ್ಕೊಂಡಿದ್ದಾನೆ. ಅದು ಕೂಡ ನನಗೆ ಬಹಳ ಸಂತೋಷ ನೀಡುತ್ತು ಅಂತ ನಾ ಈ ಸಂದರ್ಭದಲ್ಲಿ ಮನಸಾರೆ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಹಾಗೆ ನಾವು ಹೇಳ್ತಾ ಇರೋದು, ಅವ್ರು ಹೇಳಿದ್ರು ಇಲ್ಲಿ ಏನ್ ಅನುಭವಿಸಿದ್ದಾರೆ ಅದನ್ನು ಹೇಳಿದ್ದಾರೆ, ಅದನ್ನು ರೂಢಿಸಿಕೊಂಡಿದ್ದಾರೆ. ಒಟ್ಟಾರೆ ನಾವ್ ಹೇಳೋ ತಾತ್ಪರ್ಯ ಇಷ್ಟೇ, ಬದುಕಿನೊಳಗ ನಾವೇ ನೀವೇನು ಕೂಡಿದಲ್ಲ, ಇದು ನೆನಪು, ಇದೇ ನೆನಪು. ಇದು ಕೊನೆಗೆ ನಾವ್ ಯಾವಾಗ ಏನೋ ಯಾವುದೋ ಕಾಲದೊಳಗ ನಮ್ಮ ನಿಮ್ಮ ಸಂಬಂಧ ಆಗ್ಬೇಕಂತ ನಿರ್ಧಾರ ಆಗಿರ್ತದೆ, ಇಂಥ ದಿನ ಅಂತ ಹೇಳಿ ನಾವು ಕೂಡಿದ್ದೇವೆ. ಎಷ್ಟು ಜನ ಕೂಡಿದ್ದೇವೆ, ಏನ್ ಮಾಡಿ ಕೂಡಿದ್ದೇವೆ ಅನ್ನೋ ಮಾತ್ರಲ್ಲ, ಬಟ್ ನಾವು ಏನೇನ್ ಮಾಡ್ಬೇಕಂತ ಬಯಸ್ತೇವೆ, ಚಿಂತನೆ ಮಾಡ್ತಲ್ಲ, ಅದು ನಮ್ಮ ಜೀವನೋದ್ದಕ್ಕೂ ಕೂಡ ಅದು ಬರ್ಲಿಕ್ಕೆ ಸಾಧ್ಯತೆ ಅನ್ನುವಂತ ಮಾತು. ಒಂದ್ ಮಾತನ್ನ ನಿಮ್ಗೆ ಹೇಳಕ್ ಬರ್ತೇವೆ. ಈಗ ನಾವು ಪರೀಕ್ಷೆ ದೃಷ್ಟಿಕೋನದಿಂದ ಈಗ ಮುಜಾವರ ಹೇಳಿದಂತ ಎಲ್ಲ ವಿಚಾರಗಳನ್ನ ತಾವು ರೂಢಿಸಿಕೊಂಡ್ರೆ, ಆ ಏನ್ I A S ಅಂದ್ರು ಅಥವಾ ಕೆ ಎಸ್ ಅಂದ್ರು, ಡಾಕ್ಟರ್ ಅಂದ್ರಿ, ಇಂಜಿನಿಯರ್ ಅಂದ್ರಿ, ಯಾವುದನ್ನು ತೆಗೆದುಕೊಂಡ್ರಿ ಶಾರ್ಟ್ಕಟ್ ರೂಟ್ ಇರಲ್ಲ. ಅವ್ರು ಹೇಳಿದ್ರೆ ಅದನ್ನೇ ಹೇಳಿದ್ರು. ಮುಜಾವರ್ ಏನ್ ಹೇಳ್ತಾರೆ ಅಂದ್ರೆ, ಬದುಕಿನ್ಯಾಗ ಶಾರ್ಟ್ಕಟ್ ರೂಟ್ ಇರಂಗಿಲ್ಲ.
ಶ್ರಮ ಮಾಡ್ರಿ, ಶ್ರಮ ಮಾಡಿದವ್ರು ಯಾರು ಕೈ ಬಿಟ್ಟಿಲ್ಲ. ಅದಕ್ಕೆ ಅನ್ನ ಬಸವಣ್ಣನವರು ಹನ್ನೆರಡನೇ ಶತಮಾನದಾಗ ಹೇಳಿದ್ರು. ದೊಡ್ಡ ದೊಡ್ಡ ಗ್ರಂಥ ಹೇಳಕ್ ಹೋಗ್ಲಿಲ್ಲ, ದೊಡ್ಡ ಓದ್ರಂತ ಹೇಳಿಲ್ಲ, ಒಂದ ಶಬ್ದದ ಒಂದ ನುಡಿ ಒಳಗೆ ಹೇಳಿದ್ರು. ಏನ್ ಹೇಳಿದ್ರು? ಕಾಯಕವೇ ಕೈಲಾಸ. ಒಂದೇ ಶಬ್ದ ಹೇಳಿದ್ರು ಅವ್ರು. ಅವ್ರೇನ್ ನೀವು ನೂರು ಗ್ರಂಥ ಓದಬೇಡ್ರಿ, ಸಾವಿರ ಗ್ರಂಥ ಓದಬೇಡ್ರಿ, ಒಂದ ಶಬ್ದನ್ನ ನೀವು ಸಾವಿರ ಸಲ ಅಂದ ನೋಡು, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ. ಇದನ್ನ ಈ ವಿಚಾರವನ್ನ ನೀವೇನಾದ್ರು ಒಂದು ನೂರು ಸಲ ಅಂದು ಯಾಕೆ ಹಿಂಗ್ ಹೇಳಿದ್ರು ಅಂತ ನೀವು ಹೇಳಿದ್ರೆ ಅದುಗಳ ನಿಮ್ಗೆ ಅರ್ಥ ಗೊತ್ತಾಗತ್ತೆ. ಅಂದ್ರೆ ನೀವು ಕಾಯಕ ಮಾಡ್ಬೇಕಂತ. ನೀವು ವಿದ್ಯಾರ್ಥಿಯಾಗಿ ವಿದ್ಯಾರ್ಥಿ ಕಾಯಕ ಮಾಡ್ಬೇಕು, ರೈತಾಗಿ ರೈತ ಕಾಯಕ ಮಾಡ್ಬೇಕು, ವ್ಯಾಪಾರಿ ಇದ್ದ ವ್ಯಾಪಾರಿ ಮಾಡ್ಬೇಕು, ವೈದ್ಯನಿದ್ದ ವೈದ್ಯ ಕಾಯಕ ಮಾಡ್ಬೇಕು, ಅಧ್ಯಾಪಕರಾದವ್ರು ಅಧ್ಯಾಪಕರ ಕಾಯಕ ಮಾಡ್ಬೇಕು. ಇದನ್ನ ನಾವು ಮಾಡಿದ್ರೆ ನಮಗೇನಂದ್ರಪ್ಪ ಸ್ವರ್ಗ ಸಮೀಪದ. ವಿದ್ಯಾರ್ಥಿ ಸರಿಯಾಗಿ ವ್ಯಾಸಂಗ ಮಾಡಲಿಲ್ಲ, ತನಗೆ ಸಂಬಂಧಪಟ್ಟಿದ್ದ ವಿಷಯ ಓದಲಿಲ್ಲ. ಮೊದಲ ಬಹಳ ಸುಂದರವಾಗಿ ಹೇಳಿದ್ರು. ನಾವ್ ಎಲ್ಲಾ ಕಡೆ ನೆನಪಿಟ್ಟಿರ್ತೇವೆ, ನಾವ್ ಏನ್ ಮಾಡ್ಬೇಕು ಅನ್ನೋದೇ ನಾವು ನೆನಪು ಪಡ್ಕೊಳ್ಳಂಗಿಲ್ಲ. ನಾವ್ ವಿದ್ಯಾರ್ಥಿ ನೇರವಾಗಿ ಬರ್ತೇವೆ. ನಾಳೆ ಎರಡನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನ ಒಳಗ ಪೂರ್ವ ಸಿದ್ಧತಾ ಪರೀಕ್ಷೆ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು. ಇವತ್ತು ನಮ್ಮ ಇಲಾಖೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಎರಡು ಪೂರ್ವ ಸಿದ್ಧತಾ ಪರೀಕ್ಷೆ ಇಟ್ಕೊಂಡಿದೆ. ಸರ್ಕಾರಿ ಕಾಲೇಜ್ದವರಿಗೆ ಎರಡೂ ಪೂರ್ವ ಸಿದ್ಧತೆಯನ್ನು ನಡೆಸ್ತಾರೆ. ನಮ್ಮ ಖಾಸಗಿ ಕಾಲೇಜ್ದವರಿಗೆ ಒಂದು ಪೂರ್ವ ಸಿದ್ಧತೆಯನ್ನು ನಡೆಸಬೇಕು ಅಂತ ಎರಡನೇ ತಾರೀಕಿಂದ ಪ್ರಾರಂಭ ಆಗತ್ತೆ. ಅದರಲ್ಲಿ ವಿಶೇಷವಾಗಿ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪರೀಕ್ಷೆ ಯಾವ ರೀತಿ ವೆಬ್ ಕ್ಲಾಸ್ ನಡೀತದ, ಯಾವ ರೀತಿ ಕ್ವಶನ್ ಪೇಪರ್ ನಡೀತದ, ಅದೇ ಮಾದರಿ ಒಳಗ ಈ ಪೂರ್ವ ಸಿದ್ಧತೆ ಪರೀಕ್ಷೆಯನ್ನ ನಡೀತದ. ಪೂರ್ವ ಸಿದ್ಧತೆ ಒಳಗ ಯಾರ ಅಬ್ಸೆಂಟ್ ಉಳಿತೀರಿ ಅವರಿಗೆ ಹಾಲ್ ಟಿಕೆಟ್ ಕೊಡುವುದಿಲ್ಲ. ನಾವು ಸಾಕಷ್ಟು ಮೆಸೇಜ್ ಹಾಕಿದ್ದೇವೆ, ಪರ್ಸನಲ್ ಆಗಿ ಹೇಳಿದ್ದೇವೆ, ಸಬ್ಜೆಕ್ಟ್ ನಾವು ಹೇಳಿದ್ದಾರೆ. ಎಷ್ಟು ಸಾಧ್ಯ ಆಗತ್ತೆ ಎಲ್ಲಾ ವಿದ್ಯಾರ್ಥಿಗಳು ಸಮಯ ತಕ್ಕಂತೆ ಬರಬೇಕು. ಮೂರು ಗಂಟೆ ಹದಿನೈದು ನಿಮಿಷ ಆಗುವವರೆಗೂ ಕೂಡ ಹಾಲ್ನಲ್ಲೇ ಕುಂದಿರ್ಬೇಕು. ಯಾರೂ ಕೂಡ ಒಬ್ಬರು ಕೂಡ ಅದನ್ನ ಹೋಗಂಗಿಲ್ಲ. ಯಾಕಂದ್ರೆ ಅದ್ರದ್ದೆಲ್ಲಾ ರೆಕಾರ್ಡಿಂಗ್ ಎಲ್ಲ ಕೂಡ ಪದವಿ ಪೂರ್ವ ಶಿಕ್ಷಣ ಇಲಾಖೆ ತೆಗೆದುಕೊಳ್ಳುತ್ತೆ, ನೋಡಲ್ ಅಧಿಕಾರಿಗಳು ಬರ್ತಾರೆ, ಸ್ಕ್ವಾಡ್ ಬರ್ತದೆ. ವಾರ್ಷಿಕ ಪರೀಕ್ಷೆ ರೀತಿ ಒಳಗನೆ ಆ ಒಂದು ಪೂರ್ವ ಸಿದ್ಧತೆ ಪರೀಕ್ಷೆಯನ್ನು ನಡೆಸುವಂತ ಒಂದು ವಿಚಾರವನ್ನ ಇವತ್ತ ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಮಗೆ ಮಾರ್ಗದರ್ಶನ ಕೊಟ್ಟಿದೆ. ಹಾಗಾಗಿ ನಾವು ಈಗ ನೀವು ಎರಡನೇ ತಾರೀಕಿಗೆ ಬರ್ತದೆ, ಈ ಮಾಸ್ನು ಕೂಡ ಪೋರ್ಟಲ್ ಒಳಗೆ ಎಂಟರ್ ಆಗ್ತದೆ. ನೀವ್ ಹೆಂಗ್ ಈಗ ಮೊದಲನೇ ಟೆಸ್ಟ್, ಮಿಡ್ ಟರ್ಮ್ ಟೆಸ್ಟ್, ಎರಡನೇ ಟೆಸ್ಟ್, ಪ್ರಾಜೆಕ್ಟ್ ಏನ್ ಎಂಟ್ರಿ ಆಗಿದೆ ಅಲ್ಲ, ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಕೂಡ ಪೋರ್ಟಲ್ ಒಳಗೆ ಎಂಟ್ರಿ ಮಾಡುವಂತ ಹೇಳಿದ್ದಾರೆ. ಅದನ್ನು ಕೂಡ ಎಷ್ಟು ಜನ ಅಬ್ಸೆಂಟ್ ಇದ್ದಾರೆ, ಎಷ್ಟು ಜನ ಪ್ರೆಸೆಂಟ್ ಇದ್ದಾರೆ, ಅದನ್ನ ತಕ್ಷಣ ನಾವು ವರದಿ ಕೊಡಬೇಕು. ಆಮೇಲೆ ಆ ವರದಿಯನ್ನು ನೋಡ್ಕೊಂಡು ಅದೇ ಫಲಿತಾಂಶವನ್ನ ಒಂದು ರಾಜ್ಯ ಮಟ್ಟದ ಫಲಿತಾಂಶ ಫಲಿತಾಂಶ ಆಗಿ ನಾವು ಪರಿಗಣಿಸ್ತೇವೆ. ಅಂದ್ರೆ ಯಾಕೆ ಅದನ್ನ ಇಷ್ಟು ಮುಂಚಿತವಾಗಿ ಹೇಳಿದ್ರೆ, ನೀವು ವಾರ್ಷಿಕ ಪರೀಕ್ಷೆ ಯಾವಾಗ ತಗೋಬೇಕ್ರೆ ಫೆಬ್ರವರಿ ಇಪ್ಪತ್ತೆಂಟರಿಂದ ಪ್ರಾರಂಭ ಆಗ್ತದೆ.
ಒಂದ್ ವೇಳೆ ಪೂರ್ವ ಸಿದ್ಧತೆ ಒಳಗ ಯಾವುದೇ ವಿದ್ಯಾರ್ಥಿ ಕಡಿಮೆ ಅಂಕ ತೆಗೆದುಕೊಂಡಿದ್ದ ಅಂದ್ರ, ಅವನ ಕಲಿಕಾ ಮಟ್ಟ ಕಡಿಮೆ ಇತ್ತಂದ್ರ, ಅಥವಾ ಅವ ಹೆಚ್ಚಿನ ಒಂದು ಫಲಿತಾಂಶ ಹೆಚ್ಚು ಮಾಡ್ಕೊಳ್ಳಕ್ಕೆ ಮತ್ತೆ ಸಂಬಂಧಪಟ್ಟಂತ ಶಿಕ್ಷಕರ ಜೊತೆಗೆ ಚರ್ಚೆ ಮಾಡುವಂತದಾಗ್ಲಿ, ವಿಶೇಷ ತರಬೇತಿಗಳನ್ನು ತೆಗೆದುಕೊಳ್ಳೋದಾಗ್ಲಿ, ವಿಶೇಷ ಅವ್ನಿಗೆ ಏನಾದ್ರು ಡಿಫಿಕಲ್ಟೀಸ್ ಇತ್ತಂದ್ರ ಅವರು ಕೂಡ ತೆಗೆದುಕೊಳ್ಳುವಂತ ಒಂದು ಅವಕಾಶ ಬರಲಿ ಅನ್ನುವಂತ ಕಾರಣಕ್ಕಾಗಿ ಇಲಾಖೆ ಈ ಒಂದ್ ಸಲ ಫಸ್ಟ್ ಟೈಮ್ ಏನ್ ಮಾಡಿದೆ, ಆ ಅವಕಾಶವನ್ನು ಒದಗಿಸಿಕೊಟ್ಟಿದೆ. ಆಮೇಲೆ ಇನ್ನೊಂದು ಹೇಳ್ಕೊಡ್ರಿ, ಎಲ್ಲಾ ವಿಷಯದೊಳಗ ಮಾಡಲ್ ಕ್ವಶನ್ ಪೇಪರ್ ಇಟ್ಟಿದ್ದಾರೆ, ಆಮೇಲೆ ಒನ್ ಮಾರ್ಕ್ಸ್ ಬಿಟ್ಟಿದ್ದಾರೆ, ಎರಡು ಮಾರ್ಕ್ಸ್ ಬಿಟ್ಟಿದ್ದಾರೆ. ಅದರಿಂದಾಗಿನೇ ಈ ಸಲ ಕ್ವಶನ್ ಪೇಪರ್ ಬರ್ತದೆ. ಯಾವುದೋ ಸಬ್ಜೆಕ್ಟ್, ಯಾವ ಸಬ್ಜೆಕ್ಟ್ ನಿಮ್ಗೆ.